ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. kushtagi ನಗರದಲ್ಲಿ ಬುಧವಾರ ಆರ್ಯವೈಶ್ಯ ಸಮಾಜ ಬಾಂಧವರು ಶ್ರದ್ಧಾಭಕ್ತಿ, ಸಂಭ್ರಮ ಹಾಗೂ ಸಡಗರದಿಂದ ವಾಸವಿ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಬೆಳಿಗ್ಗೆ ಗೋಪೂಜೆ ಹಾಗೂ ಗಂಗಾ ಪೂಜೆ ನೆರವೇರಿಸಿದ ಬಳಿಕ ಶ್ರೀ ಕಾಳಿಕಾ ದೇವಸ್ಥಾನದಿಂದ ಗಂಗಾ ನೀರನ್ನು ವಾಸವಿ ಸಮಾಜದ ಮಹಿಳೆಯರಿಂದ ಪೂರ್ಣ ಕುಂಭದೊಂದಿಗೆ ಕಳಸ ಸಮೇತ ಶ್ರದ್ಧಾಭಕ್ತಿಯಿಂದ ಮೆರವಣಿಗೆ ಮೂಲಕ ವಾಸವಿ ದೇವಸ್ಥಾನಕ್ಕೆ ತರಲಾಯಿತು. ಬಳಿಕ ಶ್ರೀ ಕನಿಕಾ ಪರಮೇಶ್ವರಿ ಅಮ್ಮನವರ ಮೂರ್ತಿಗೆ ಕುಂಕುಮಾರ್ಚನೆ, ಶ್ರೀ ನಗರೇಶ್ವರ ಲಿಂಗುವಿಗೆ ಮತ್ತು ಶ್ರೀ ವೆಂಕಟೇಶ್ವರ ಮೂರ್ತಿಗೆ ಪಂಚಾಮೃತ ಅಭಿಷೇಕ, ಪುಷ್ಪಾಲಂಕಾರ, ವಿಶೇಷ ಧಾರ್ಮಿಕ ಪೂಜಾ ಕೈಂಕರ್ಯಗಳು ಜರುಗಿದವು. ನಂತರ ಆರತಿ ಹಿಡಿದ ಮಹಿಳೆಯರಿಂದ ಸಾಮೂಹಿಕವಾಗಿ ನಡೆದ ವಾಸವಿ ತೊಟ್ಟಿಲು ಸೇವೆ, ಬಾಲಮುತ್ತೈದೆಯರ ಪೂಜೆ ಗಮನ ಸೆಳೆಯಿತು. ನಂತರ ಮಹಾಮಂಗಳಾರತಿ, ಭಕ್ತರಿಗೆ ಅಕ್ಷತೆ, ನೈವೇದ್ಯ ಪ್ರಸಾದ ಸೇವೆ ನಡೆಯಿತು. ಇದೇ ವೇಳೆ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಮೇಘಶ್ರೀ ರೇವಡಿ ಮೂವತ್ತ್ಮೂರು ಪಾಯಿಂಟ್ ಇಪ್ಪತ್ತೆಂಟು, ರಾಮು ಸಿರುಗುಂಪಿ ಎಂಬತ್ತೈದು ಮತ್ತು ಪಿಯುಸಿ ಫಲಿತಾಂಶದಲ್ಲಿ ಪ್ರಮೋದ್ ಇಲ್ಲೂರ್ ತೊಂಬತ್ನಾಲ್ಕು, ಸಂಜನಾ ರೇವಡಿ ಎಂಬತ್ತೆರಡರಷ್ಟು ಅಂಕ ಗಳಿಸಿದ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಫಲಪುಷ್ಪ ಪ್ರಮಾಣಪತ್ರ ನೀಡಿ ಗೌರವಿಸಲಾಯಿತು. ಜಯಂತಿ ವಿಶೇಷತೆ ಕುರಿತು ಮಾತನಾಡಿದ ಆರ್ಯವೈಶ್ಯ ಸಮಾಜದ ತಾಲೂಕಾ ಅಧ್ಯಕ್ಷ ಅಮರೇಶ್ ಶೆಟ್ಟರ್ ಅವರು, ವಾಸವಿ ದೇವಸ್ಥಾನ ಸ್ಥಾಪನೆಗೊಂಡು ಇಂದಿಗೆ ಐದು ವರ್ಷಗಳು ಪೂರ್ಣಗೊಂಡಿದೆ. ಸಮಾಜದ ವತಿಯಿಂದ ಅಕ್ಷಯ ಪಾತ್ರೆ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಆರ್ಯವೈಶ್ಯ ಸಮಾಜದ ಪ್ರತಿಯೊಬ್ಬ ವ್ಯವಹಾರಸ್ಥರು ಪ್ರತಿದಿನ ತಮ್ಮ ವ್ಯಾಪಾರದಲ್ಲಿ ಬಂದ ಸಾವಿರ ರೂಪಾಯಿ ಲಾಭಾಂಶದಲ್ಲಿ ಒಂದು ರೂಪಾಯಿ, ಒಂದು ಲಕ್ಷ ರೂಪಾಯಿ ಲಾಭಾಂಶದಲ್ಲಿ ಒಂದು ನೂರು ರೂಪಾಯಿ ಹಣವನ್ನು ಅಕ್ಷಯ ಪಾತ್ರೆ ಹುಂಡಿಗೆ ಹಾಕುವ ಸಂಪ್ರದಾಯ ಮುಂದುವರಿಸಿಕೊಂಡು ಬಂದಿದೆ. ವರ್ಷಕ್ಕೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿಗಳವರೆಗೆ ಹಣ ಸಂಗ್ರಹವಾಗುತ್ತದೆ. ಆ ಹಣದಲ್ಲಿ ದೇವಸ್ಥಾನದ ನಿರ್ವಹಣೆಗಾಗಿ ಹಾಗೂ ಪೂಜಾ ಕೈಂಕರ್ಯಗಳ ಖರ್ಚು ವೆಚ್ಚ ನಿಭಾಯಿಸಲಾಗುತ್ತಿದೆ ಎಂದರು.
ಪೆಹಲ್ಗಾಮ್ನಲ್ಲಿ ನಮ್ಮ ಭಾರತೀಯ ಹಿಂದೂಗಳನ್ನು ಹತ್ಯೆಗೈದ ಭಯೋತ್ಪಾದಕರ ಕೃತ್ಯ ಖಂಡನೀಯ. ನಮ್ಮ ದೇಶದ ರಕ್ಷಣೆಗೆ ಗಡಿ ಕಾಯುವ ಯೋಧರಿಗೆ ನೆರವಾಗಲು ನಮ್ಮ ಆರ್ಯವೈಶ್ಯ ಸಮಾಜದ ಸರ್ವರ ಸಮ್ಮತಿ ಮೇರೆಗೆ ಈ ವರ್ಷ ಅಕ್ಷಯ ಪಾತ್ರೆಗೆ ಸಂಗ್ರಹವಾದ ಹಣದಲ್ಲಿ ಶೇಕಡ ಹತ್ತು ಪರ್ಸೆಂಟ್ ಹಣವನ್ನು ತಹಶೀಲ್ದಾರ್ ಮುಖಾಂತರ ನಮ್ಮ ಭಾರತೀಯ ಸೇವಾ ನಿಧಿಗೆ ಅರ್ಪಿಸಲು ತೀರ್ಮಾನಿಸಿದ್ದೇವೆ ಎಂದು ತಿಳಿಸಿದ ಅವರು, ಈ ಉತ್ತಮ ವಿಚಾರಕ್ಕೆ ಬೆಂಬಲ ನೀಡಿದ ಸಮಾಜ ಬಾಂಧವರಿಗೆ ಅಭಿನಂದಿಸುವೆ ಎಂದರು. ವಾಸವಿ ಮಹಿಳಾ ಸಮಾಜದ ಅಧ್ಯಕ್ಷೆ ಚಿತ್ರಾ ಕಂದಕೂರ್, ಕಾರ್ಯದರ್ಶಿ ವಾಸವಿ ಮುರಡಿ, ಉಪಾಧ್ಯಕ್ಷೆ ಸುಕನ್ಯಾ ಶೆಟ್ಟರ್, ಖಜಾಂಚಿ ಭಾಗ್ಯ ಅರಳಿಹಳ್ಳಿ, ಸಹ ಕಾರ್ಯದರ್ಶಿ ಶೋಭಾ ಇಲ್ಲೂರ್ ಸೇರಿದಂತೆ ಸರ್ವ ಸದಸ್ಯರು ಜಯಂತಿಯ ವಿಶೇಷತೆ ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಉಮೇಶ್ ಶೆಟ್ಟರ್, ಕೃಷ್ಣ ಕಂದಕೂರ್, ವೆಂಕಟೇಶ್ ತೆಮ್ಮಿನಾಳ್, ಪ್ರಶಾಂತ್ ಶೆಟ್ಟರ್, ವಿನಯ್ ಕಂದಕೂರ್, ಗುರುರಾಜ್ ಗುಡಿಸಾಗರ್, ಅಕ್ಷಯ್ ಶೆಟ್ಟರ್, ಸಂತೋಷ್ ಹಂಚಿನಾಳ್, ಆಂಜನೇಯ ರೇವಡಿ, ವಿಶ್ವನಾಥ್ ಶೆಟ್ಟಿ, ರಾಘವೇಂದ್ರ ಕವಿತಾಳ್ ಇತರರು ಪೆಹಲ್ಗಾಮ್ ಉಗ್ರದಾಳಿ ಖಂಡಿಸಿ ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರಿಗೆ ಪ್ರಶಂಸೆ ವ್ಯಕ್ತಪಡಿಸಿದರು.
ಜೈ ವಾಸವಿ. ಇವತ್ತಿನ ದಿವಸ ಬೆಳಗ್ಗೆ ಪ್ರಪ್ರಥಮವಾಗಿ ಗೋಪೂಜೆ, ಗೋಪೂಜೆ ನಂತರ ಗಂಗಾ ತರುವುದು. ಇಲ್ಲಿ ಗಂಗಾ ಕಳಸ, ಕುಂಭ ಕಳಸವನ್ನು ತಂದಿದ್ದು. ಕುಂಭವನ್ನು ಇಲ್ಲಿಂದ ಕಾಳಿಕಾದೇವಿ ಮಾತೆಯ ದೇವಸ್ಥಾನದಿಂದ ನಮ್ಮ ದೇವಸ್ಥಾನದವರಿಗೆ ಕುಂಭ ಹೊತ್ತು ಬಹಳ ವಿಜೃಂಭಣೆಯಿಂದ ಮಹಿಳೆಯರೆಲ್ಲ ಕುಂಭವನ್ನು ತೆಗೆದುಕೊಂಡು ಬಂದರು. ತದನಂತರ ಕುಂಕುಮಾರ್ಚನೆ, ಆಮೇಲೆ ಬಾಲ ಮುತ್ತೈದೆಯರ ಒಂದು ಪೂಜಾ ಮತ್ತು ಪ್ರತಿಭಾ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೀತು. ಈಗ ತಾವು ಬಂದ ನಂತರ ಮಹಾಮಂಗಳಾರತಿ ಕೂಡ ಆಗಿದೆ. ಇನ್ಮೇಲೆ ಮಹಾಪ್ರಸಾದ ಆಗುತ್ತೆ. ಸಾಯಂಕಾಲ ಭಾವಚಿತ್ರದ ಮೆರವಣಿಗೆ. ಆದ್ರೆ ಈ ವರ್ಷ ಒಂದು ವಿಶೇಷ ನಮ್ದು ಅಂದ್ರೆ, ನಾವು ಪ್ರತಿ ವರ್ಷ ಈಗ ಐದು ವರ್ಷ ಆಯ್ತು ನಮ್ಮ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿ. ನಾವು ಐದು ವರ್ಷದಿಂದ ದೇವಸ್ಥಾನದ ನಿರ್ವಹಣೆಗಾಗಿ, ಆಮೇಲೆ ನಂತರ ಪೂಜಾ ಕೈಂಕರ್ಯಕ್ಕೆ ಸಲುವಾಗಿ ಒಂದು ಅಕ್ಷಯ ಪಾತ್ರೆ ಯೋಜನೆ ಅಂತ ಮಾಡ್ಕೊಂಡಿದ್ದೇವೆ. ಆ ಅಕ್ಷಯ ಪಾತ್ರೆ ಅಂದ್ರೆ ಒಂದು ವ್ಯಾಪಾರಸ್ಥರು ನಾವು ಪ್ರತಿನಿತ್ಯ ವ್ಯಾಪಾರ ಮಾಡುವ ಸಾವಿರ ರೂಪಾಯಿ ವ್ಯಾಪಾರ ಆದ್ರೆ ಒಂದು ರೂಪಾಯಿ ಪ್ರಕಾರ ತೆಗೆದಿಡೋದು. ಅಂದ್ರೆ ಹತ್ತು ಸಾವಿರ ರೂಪಾಯಿ ವ್ಯಾಪಾರ ಆದ್ರೆ ಹತ್ತು ರೂಪಾಯಿ ಹಾಕೋದು, ಲಕ್ಷ ರೂಪಾಯಿ ವ್ಯಾಪಾರ ಆದ್ರೆ ನೂರು ರೂಪಾಯಿಯನ್ನ ಆ ಕಾಣಿಕೆ ಡಬ್ಬಿಗೆ ಹಾಕೋದು. ಈ ಒಂದು ಸಂಪ್ರದಾಯ. ಆ ಸಂಪ್ರದಾಯದಿಂದ ಪ್ರತಿ ವರ್ಷಕ್ಕೆ ಒಂದು ಐದರಿಂದ ಆರು ಲಕ್ಷ ರೂಪಾಯಿವರೆಗೆ ನಮಗೆ ಸಂಗ್ರಹ ಆಗುತ್ತೆ. ಆ ಸಂಗ್ರಹದಲ್ಲಿ ದೇವಸ್ಥಾನದ ಒಂದು ಕಾರ್ಯಗಳನ್ನು ನಾವು ನಡೆಸ್ಕೊಂತ ಬಂದಿದ್ದೇವೆ. ನಂತರ ಈ ವರ್ಷ ಏನಂದ್ರೆ ನಮ್ಮ ಸಮಾಜ ಬಾಂಧವರೆಲ್ಲರೂ ಸೇರಿ ಈ ಬಂದಂತ ಒಂದು ಅಕ್ಷಯ ಪಾತ್ರೆ ಹಣದಲ್ಲಿ ಹತ್ತು ಪರ್ಸೆಂಟ್ ಹಣವನ್ನು ನಾವು ಬಿ ಎಸ್ ಎಫ್ ನಿಧಿ ಅಂದ್ರೆ ಭಾರತೀಯ ಸೇನಾ ನಿಧಿಗೆ, ಹಾ ಸೆಕ್ಯೂರಿಟಿ ಫೋರ್ಸ್ಗೆ ನಾವು ತಹಸೀಲ್ದಾರ್ ಮುಖಾಂತರ ಅಪ್ ತಲುಪಿಸೋಣ ಅನ್ನೋಂಥ ಒಂದು ವಿಚಾರ ಮಾಡಿದ್ರು. ಅದಕ್ಕೋಸ್ಕರ ನಾವು ತಮ್ಮ ಮುಖಾಂತರ, ತಮ್ಮ ಮಧ್ಯಸ್ಥಿಕೆಯಾದ ತಹಸೀಲ್ದಾರ್ ಮುಖಾಂತರ ನಾವು ಅದನ್ನ ಬಿ ಎಸ್ ಎಫ್ ನಿಧಿಗೆ ಕಳಿಸ್ಬೇಕಂತ ವಿಚಾರ ತಗೊಂಡಿದ್ವಿ. ಈ ಒಂದು ವಿಚಾರಕ್ಕೆ ಎಲ್ಲರೂ ಸ್ಪಂದಿಸಿಕ್ಕಾಗಿ ನಾನು ಸಮಾಜದ ಎಲ್ಲ ಬಾಂಧವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈಗ ಪ್ರವಾಸಕ್ಕೆ ತೆರಳಿದ್ದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರಗಾಮಿಗಳ ದಾಳಿ ಆಯಿತು. ಆ ಕುರಿತು ತಾವೇನು ಪ್ರೇಯರ್ ಮಾಡ್ತೀವಿ?
ಅದು ಪಹಲ್ಗಾಮ್ ದಾಳಿ ಬಹಳ ಒಂದು ಖಂಡನೀಯ. ಅದು ಆಗದೆ ಯಾವ ಒಬ್ಬ ಪ್ರತಿಯೊಬ್ಬ ಹಿಂದೂ ಭಾರತೀಯರಿಗೆ ಯಾರೂ ಮನಸ್ಸಿನಿಗೆ ಒಪ್ಪದಂತ ಒಂದು ಕೆಲಸ, ಹೀನ ಕೃತ್ಯ. ಅದಕ್ಕಾಗಿ ಇದು ದೇಶವೇ ಒಗ್ಗಟ್ಟಾಗಿ ನಿಂದಿರಬೇಕು. ಇದು ಪ್ರತಿಯೊಬ್ಬ ಮನೆಯಿಂದನೂ ಇವತ್ತಿನ ದಿವಸ ನಮ್ಮ ಅಕ್ಷಯ ಪಾತ್ರೆ ಹಣ ಅಂದ್ರೆ ಯಾಕೆ ನಾವು ಸಮಾಜಕ್ಕೆ ಕೊಟ್ಟೆ ಅಂದ್ರೆ, ಇವತ್ತು ನಮ್ಮಲ್ಲಿ ಪ್ರತಿಯೊಬ್ಬರು ನಾವು ಐವತ್ತೊಂದು ಸಾವಿರ ರೂಪಾಯಿ ಕೊಡುವಂತವ್ರು ಅದೀವಿ. ಅದರಲ್ಲಿ ಅದಕ್ಕಿಂತ ಮುಖ್ಯವಾಗಿ ಏನಂದ್ರ, ಇದರಲ್ಲಿ ಕಷ್ಟಪಟ್ಟು ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ವ್ಯಾಪಾರ ಮಾಡಿ ಅವ್ರು ಹಾಕಿದ್ರು ಕೂಡ ಹಣ ಕೊಡಬೇಕ ನಮ್ಮ ಯೋಧರ ನಿಧಿಗೆ ತಲುಪಲಿ ಅನ್ನುವಂಥ ಒಂದು ವಿಚಾರದಿಂದ ಈ ಒಂದು ಅಕ್ಷಯ ಪಾತ್ರೆ ನಿಧಿಯನ್ನ ನಾವು ಕೊಡುವಂತ ಯೋಜನೆ ಇಟ್ಕೊಂಡಿದ್ದು.
ಜೈ ವಾಸವಿ. ವಾಸವಿ ಜಯಂತಿಯ ಶುಭಾಶಯಗಳು. ನಾವು ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಆ, ಗೋಪೂಜೆ ಮಾಡಿ ಆ, ಕಳಸ ತಗೊಂಡ್ ಬಂದು ಆ, ಅಮ್ಮನವರಿಗೆ ಮತ್ತೆ ವ- ನಗರೇಶ್ವರ ಸ್ವಾಮಿಗೆ ಮತ್ತೆ ವೆಂಕಟೇಶ್ವರ ಸ್ವಾಮಿಗೆ ಅಭಿಷೇಕ ಮಾಡಿದ್ರು. ಆಮೇಲೆ ಆ, ಕುಂಕುಮಾರ್ಚನೆ ಮಾಡಿದ್ವಿ. ಆ, ವೈಶ್ಯ ಬಾಂಧವರೆಲ್ಲ ಸೇರಿ, ದಂಪತಿಗಳೆಲ್ಲ ಸೇರಿ ಕುಂಕುಮಾರ್ಚನೆ ಮಾಡಿದ್ವಿ. ಆಮೇಲೆ ಕನ್ಯಾ ಪೂಜೆ ಮಾಡಿದ್ರು. ಮತ್ತೆ ಆ, ಪುರ ವೈಶ್ಯ ಬಾಂಧವರೆಲ್ಲ ಸೇರಿ ಆ, ಪ- ಪ್ರತಿಭಾ ಪುರಸ್ಕಾರ ಮಾಡಿದ್ರು. ಏಯ್ಟಿ ಪರ್ಸೆಂಟೇಜ್ ಮಾಡಿ ಏಯ್ಟಿ ಪರ್ಸೆಂಟೇಜ್ ಮೇಲ್ ಮಾಡಿದವರಿಗೆ ಪಿ ಯು ಸಿ ಮತ್ತೆ ಟೆಂತ್ ಅಲ್ಲಿ. ಆ, ಆಮೇಲೆ ಎ- ಎಲ್ಲರಿಗೂ ವಾಸವಿ ಜಯಂತಿಯ ಶುಭಾಶಯಗಳು.
ಎಲ್ಲರೂ ಸೇರಿ ತೊಟ್ಲು ಸೇವೆ.
ಮತ್ತೆ ಎಲ್ರು ಸೇರಿ ತೊಟ್ಲು ಸೇವೆ ಮಾಡಿದ್ವಿ. ಉ- ಉ- ಉಡಿ ತುಂಬಿದ್ರು. ಹಿಂಗೆ ಪೂಜೆಗಳೆಲ್ಲ ನಡೆದ್ವಿ ಇವತ್ತು. ಆ, ಪ್ರತಿ ವರ್ಷದಂತೆ ತುಂಬಾ ವಿಜೃಂಭಣೆಯಿಂದ ವಾಸವಿ ಜಯಂತಿ ನಡೆಯಿತು. ಮತ್ತೊಮ್ಮೆ ವಾಸವಿ ಜಯಂತಿಯ ಶುಭಾಶಯಗಳು.
ಸಾಯಂಕಾಲ ಮೆರವಣಿಗೆ ಇತ್ತು.
ಸಾಯಂಕಾಲ ಮೆರವಣಿಗೆ ಇರುತ್ತೆ. ಎಲ್ರು ಬಂದು ಆ, ಅಮ್ಮನವರ ಆಶೀರ್ವಾದ ತಗೋಬೇಕಂತ ವಿನಂತಿ.
ಈಗ ಇನ್ನೊಂದು ಹಾಕೋರಿ, ಇವಾಗ ನಮ್ಮ ಸರ್ಕಾರ ಉಗ್ರಗಾಮಿಗಳ ಮೇಲೆ ಪ್ರತಿ ದಾಳಿ ಮಾಡ್ತಾರೆ. ಅದು ಒಂದು ಸಿಂಧೂರ ಅನ್ನೋ ಒಂದು ಮೇಲೆ ಕೊಟ್ಟಿದೆ. ಆ ಬಗ್ಗೆ ತಾವು ಹೇಳ್ದಾರೆ, ಪ್ರವಾಸಿಗರ ಮೇಲೆ ಭಯೋತ್ಪಾದಕರು ದಾಳಿ ಮಾಡಿ ಹತ್ಯೆ ಮಾಡಿದ್ರು ನಮ್ಮ ಜನರು.
ಸಾರಿ ಸರ್, ಅರ್ಥ.
ಈ ಭಾರತೀಯ ಸೇನೆ ಬಗ್ಗೆ ತಾವೇನಾದ್ರು ಹೇಳಂಗಿಲ್ಲ?
ಉಗ್ರರ.
ಉಗ್ರರದ್ದೇನ್ ಕೆಲಸ? ಅವ್ರನ್ನ ಕೆದಕಿ ತೆಗೆಯೋದು. ನಮ್ಮ ಭಾರತೀಯರು ಶಾಂತ ಸ್ವಭಾವ ಯಾವಾಗಿಂದ. ಆದ್ರೆ ಅದು ನಮ್ಗೆ ತಪ್ಪನ್ಸುತ್ತ. ಅಂತವ್ರ ಮೇಲೆ ನಾವು ಕ್ರಮ ತಗೊಳ್ಳೋದು ಬಹಳ ಒಳ್ಳೇದು. ನಮ್ಗ ಆ ಇಂಡಿಯಾದವ್ರಿಗೆ ಒಂದು ರೈಟ್ ಹ್ಯಾಂಡ್ ಆಗಿ ನಮ್ಮ ಮೋದಿಯವ್ರು ಅದಾರ, ನಮಗ್ ತಗೊಂಡೇ ತಗೋತಾರ. ನಮ್ಗ ಅವ್ರದ್ದು ಅವ್ರಿಗೆ ಏನ್ ಮಾ ಮಾಡಿರೋದಕ್ಕೆ ಶಿಕ್ಷೆ ಕೊಟ್ಟೆ ಕೊಡ್ತಾರ ಅನ್ನೋದೊಂದು ನಮ್ಗೆ ನಂಬಿಕೆ ಇದೆ.
ಜೈ ವಾಸವಿ. ವಾಸವಿ ಜಯಂತಿ ನಿಮಿತ್ತವಾಗಿ ನಾವು ನಿನ್ನೆ ಮೊದ್ಲ ಇದಕ್ಕೆ ಹೋಗಿದ್ವಿ, ಮುದುಗಲ್ಲೆ ಗಂಗಾ ಇದು ಗಂಗಾ ಗೋಶಾಲಕ್ಕೆ ಹೋಗಿ ನಾವು ಫಸ್ಟ್ ಗೋ ರಕ್ಷಣೆ ಮಾಡ್ಬೇಕಂತಂದು ನಾವು ಒಂದು ಇದ್ರ ನಾಲ್ಕು ವರ್ಷದಿಂದ ನಾವು ಇದು ಮಾಡಿದ್ವಿ. ಅದು ಎರಡು ವರ್ಷ ಕಲ್ಕೇರಿಗೆಲ್ಲಿ ನಾವು ಹೋಗಿ ಗೋ ಶಾಲೆಗೆ ಮೇವು ಅದು ಕೊಟ್ಟು ಬಂದ್ವಿ. ಈ ಸಲ ಮುದುಗಲ್ಲಿಗೆ ಹೋಗ್ಬಿಟ್ಟು ನಾವು ಆಚರಣೆ ಮಾಡಿದ್ವಿ ವಾಸವಿ ಜಯಂತಿ ಸಲುವಾಗಿ.
ಪ್ರಯುಕ್ತವಾಗಿ
ಪ್ರಯುಕ್ತವಾಗಿ ನಮ್ದು ಏನು ಹಿಂದೂ ಸನಾತನ ಹಿಂದೂ ಧರ್ಮದ ಪ್ರಕಾರ ಏನೈತಿ ಗೋಮಾತೆ ರಕ್ಷಣೆ ಮಾಡೋದು, ಅದನ್ನು ತಡ್ಕೊಳ್ಳಾರ್ದೆ ಈ ನಮ್ಮ ಉಗ್ರಗಾಮಿಗಳು ಏನೈತಿ ಒಂದು ಗೋ ಗೋ ನಾವು ಹಿಂದೂಗಳು ನಾವು ಏನು ಆ ಇದನ್ನ ನಾವು ಆಚರಣೆ ಮಾಡ್ತೀವಿ, ಅದಕ್ಕೆ ತದ್ವಿರುದ್ಧವಾಗಿ ನಮಗೆ ದಾಳಿ ಮಾಡಿದ್ರು ಪ್ರೋಗ್ರಾಮ್ನಲ್ಲಿ. ಅದು ಏನಂತ ಪ್ರತೀಕಾರ ತೀರ್ಸ್ಕೊಂಡ್ರಂದ್ರೆ, ಯಾರು ಈ ಒಂದು ಇದಕ್ಕೆ ಹೋಗಿದ್ರು ಟೂರ್ಗೆ ಹೋದಾಗ ಅಲ್ಲಿ ಇಪ್ಪತ್ತಾರು ಜನರನ್ನು ಕೊಂದಾಕಿದ್ರು. ಅದೇ ಪ್ರಕಾರವಾಗಿ ಹಿಂದೂಗಳು ಇವತ್ತಲ್ಲ ನಿಜಾಮನ ಆಡಳಿತದಿಂದ ಇದು ದಾಳಿ ಹಾಕಿ ಅಂತ ಬಂದೈತೆ ನಮಗೆ. ಅದು ಇವತ್ತ ಮೊಹಮ್ಮದ್ ಗೋರಿ ಎಲ್ಲರೂ ಬಂದು ನಮ್ಮ ಮ್ಯಾಗೆ ದಾಳಿ ಮಾಡಿದ್ರು. ಅದು ಏನ್ ಮಾಡಿದ್ರು, ಈ ಸನಾತನ ಹಿಂದೂ ಧರ್ಮ ಯಾರಿಂದ ಅಳಸಕ್ಕಾಗಲ್ಲ, ಮುಂದೆ ಅಳಸಕ್ಕಾಗಲ್ಲ. ಇದು ನಾನು ಈ ಸದ್ಯ ಸ್ಪಷ್ಟವಾಗಿ ಹೇಳ್ತೀನಿ.
ಮೋದಿಯವರು
ಆಮೇಲೆ ಈಗ ನಮಗೆ ಕೃಷ್ಣ ಪರಮಾತ್ಮಂಗ ಮೋದಿ ಒಬ್ಬ ಬಂದಿದ್ದಾರೆ ಸಾಥ್ ಕೊಡಕ್ಕೆ ಸನಾತನ ಹಿಂದೂ ಧರ್ಮಕ್ಕೆ. ಇದು ಪ್ರತೀಕಾರ ಮೋದಿಗೆ ತಿಳಿಸಂತ ಹೇಳಿದ್ರು. ಆದರೆ ಮೋದಿ ಏನೈತಿ ತಕ್ಕ ಉತ್ತರ ಕೊಡ್ತಾರೆ. ಇದಕ್ಕೆ ಸನಾತನ ಹಿಂದೂ ಧರ್ಮ ಎಲ್ಲರೂ ಒಗ್ಗಟ್ಟಾಗಿ ಶ್ರಮಿಸಬೇಕು ಅಂದರು. ಯಾವುದೇ ರೀತಿ ಇದು ಹಿಂದೂ ಮುಸ್ಲಿಂ ಅಂತ ಇದು ಭಾವ ಬರಬಾರ್ದು. ನಾವೊಬ್ಬ ಮನುಷ್ಯ, ಇದು ಋಷಿ ಮುನಿಗಳಿಂದ ದೇವತೆಗಳು ಏನೈತಿ ಅವ್ರ ಪಾಪ ತುಳ್ಕೋಬೇಕಂತಂದು ಯಜ್ಞ ಹೋಮಗಳನ್ನು ಕೆಡಿಸಿದ್ರು. ಆ ಟೈಪ್ ಇದೊಂದು ಅವ್ರಿಗೆ ಪಾಪ ತುಳ್ಕಕ್ಕೆ ಬಂದಿದೆ, ಅದಕ್ಕಾಗಿ ಈ ಟೈಪ್ ಮಾಡಕತ್ತಾರ. ಇದನ್ನ ನಾವು ಮುಂದಿನ ದಿವಸಗಳಲ್ಲಿ ಖಂಡಿಸ್ಬೇಕಂತ ಅಂದು ನಾನು ಇದೊಮ್ಮೆ ಇದು ಸನಾತನ ಹಿಂದೂ ಧರ್ಮ ಬೆಳಿತೈತೆ, ಈಗೂ ಬೆಳಿತೆ, ಇನ್ನ ಮುಂದೆ ತಲತಲಾಂತರ ಇರ್ತದೆ ಅಂತ ಇದನ್ನು ನಾನು ಎಚ್ಚರಿಕೆ ಗಂಟಾಗಿ ತಿಳಿಸ್ತೇನೆ ಎಂದು ಇದು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ವಾಸವಿ ಮಾತಾಕಿ ಜೈ.
ಜೈ ವಾಸವಿ.